Agni, forever on fire.
Sir, ಈಗ ಇನ್ನೊಂದೇನೆಂದರೆ, ಈಗ ಆಯ್ತು ಸರ್, ಈಗ ಯಾರೋ ಮರ್ಡ್ರ್ ಮಾಡ್ದ, ಮನೆಯಲ್ಲೇ ಮಾಡಿದ್ದ ಅಂತ ಅಂದ್ಕೊಳ್ಳೋಣ ಸರ್ ನಾವು. ಮನೆಯಲ್ಲೇ ಮಾಡಿದ್ದ, ಇವನು ಫ್ರಿಡ್ಜಲ್ಲಿ ಇಟ್ಬಿಟ್ಟು 15 ದಿನಗಳಿಂದ ನಾಪತ್ತೆ ಅಂತ ಹೇಳಿದ್ರೆ, ಇವನಾಗಾದರೆ ನಾನು ಸಿಕ್ಕಾಕೊಳ್ಳಲ್ಲ ಇದರಿಂದ, ಫ್ರಿಡ್ಜಲ್ಲೇ ಇದೆ ಅದು, ಯಾರೂ ಬರೋದೇ ಇಲ್ಲ, ಯಾರೂ ನೋಡೋದೇ ಇಲ್ಲ ಅಂತ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದರೆ ಇವನಂತ ದಡ್ಡ ಇನ್ನೊಬ್ಬ ಇರಲ್ಲ ಅಂತ. ಅದನ್ನು ಅವನು ಡಿಸ್ಪೋಸು ಮಾಡಬೇಕಾಗಿತ್ತಲ್ವೇ?
ನನಗೆ ಇನ್ನೊಂದು ಸಂಶಯ ಸರ್, 15 ದಿವಸ ಆಗ್ಬಿಟ್ಟಿದೆ ಎಂದಾದ್ಮೇಲೆ, 15 ದಿವಸ ಆದ್ಮೇಲೆ ಈಗ ಸಂಬಂಧಪಟ್ಟವರು ಫ್ರೆಂಡ್ಸ್ಗಳೇ ಆಗಲಿ, ಆಮೇಲೆ ಅವ್ರ ಸಂಬಂಧಿಕರೇ ಆಗ್ಲಿ, ಏನ್ ಎಲ್ಲೋಗ್ಬಿಟ್ಲು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡುವಂಥದ್ದು, ಮಿಸ್ಸಿಂಗ್ ಅಂತ ಕೊಡ್ಬೇಕಲ್ಲ ಸರ್.
ಹ್ಞೂ ಹ್ಞೂ ಕರೆಕ್ಟ್.
ಎಲ್ಲೋದ್ಲು ಅಂತ ಹೇಳಿ ಅಂತ ಅವ್ರು ಬೆನ್ಗಾರು ಬಿಡ್ಬೇಕಲ್ಲ, ಇಲ್ಲಿದ್ಲು, ಇಂಥ ಕಡೆ ಮನೆ ಮಾಡ್ಕೊಂಡಿದ್ಲು, ಈ ತರ ಇದ್ದಾಳೆ, ಅವಳು ಎಲ್ಲೋ ಮಿಸ್ಸಿಂಗ್ ಆಗ್ಬಿಟ್ಟಿದ್ದಾಳೆ.
ಹ್ಞೂ ಅಲ್ಲ, ಅದು ಅಲ್ಲಿ ಏನು ಹೇಳ್ತಾರೆ, ಏನೋ ಜಗಳ ಆಡ್ಕೊಂಡ್ಬಿಟ್ಟಿದ್ಲು ಯಾರೋ, ಅವ್ರ ಸಹೋದರಿ ಕೂಡ ಸ್ವಲ್ಪ ದಿನ ಬಂದು ಇದೇ ಮನೇಲಿ ಇದ್ಲಂತೆ, ಅವಾಗೇನೋ ಒಂದಷ್ಟು ಜಗಳಗಳಾಯ್ತಂತೆ, ಅವರನ್ನು ಓಡಿಸ್ಬಿಟ್ರಂತೆ, ಅವ್ರ ಗಂಡನ ಜೊತೆನೂ ಇರಲಿಲ್ವಂತೆ, ಇವಳು ಯಾರ ಜೊತೆನೂ ಸೇರ್ತಾ ಇರಲಿಲ್ಲ, ಇವಳು ಒಬ್ಬಳೇ ಇದ್ಲು, ಇಷ್ಟ ಬಂದಾಗ ಮಾತಾಡೋಳು, ಇಲ್ದಿದ್ರೆ ಇಲ್ಲ, ಈ ಥರದ್ದು ಒಂದಿದೆ ಸರ್ ಆ ಫ್ಯಾಮಿಲಿ ನಡುವೆ.
ಅಲ್ಲಿ ಏನೇ ಇದ್ರು ಸರ್, ಮನುಷ್ಯನ ಸಂಬಂಧಗಳು ಕೆಲವಷ್ಟು ಹೋಗ್ಬಿಟ್ರು ಕೆಲವಷ್ಟು ಮಾತ್ರ ಆಂತರಿಕವಾಗಿರ್ತವೆ.
ಓಕೆ.
ಅವ್ರಿಗೆ ಆದಂತ ಜನ ಇರ್ತಾರೆ, ಅವ್ರಿಗೆ ಆದಂತ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಇರ್ತಾರೆ. ಅವಳು ಎಂತ ಏನೇ ಆದ್ರೂ ಅವಳು ಅನೈತಿಕವಾಗಿ ಜೀವನ ನಡೆಸ್ತಾ ಇದ್ರು ಅವಳಿಗೆ ಆದಂತ ಕೆಲವಷ್ಟು ಫ್ರೆಂಡ್ಸ್ಗಳು ಇದ್ದೇ ಇರ್ತಾರೆ, ಪಾಪ ಅಯ್ಯೋ ಪಾಪ ಅಂತ ಅನ್ನುವಂಥವ್ರು ಇದ್ದೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರಾದ್ರೂ ಯಾಕೆ ಬರ್ತಾ ಇಲ್ಲ, ಏನ್ ಸಮಾಚಾರ, ಎಲ್ಲಿ ಉಳ್ಕೊಂಡಿದ್ಲು ಇವಳು, ಮತ್ತೆ ಅವ್ರ ಮನೆಯವ್ರಿಗೆ ಫೋನ್ ಮಾಡುವಂಥದ್ದು, ಇಲ್ಲ ಮನೆಯವ್ರ ಕಾಂಟ್ಯಾಕ್ಟ್ ಇಟ್ಕೊಳ್ಳುವಂತ ಏನಾದ್ರೂ ಒಂದ್ ಮಾಡೇ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ರೂ 19 ದಿವಸ 20 ದಿವಸ ಬಿಟ್ಬಿಡುವಂಥದ್ದು, ಅದು ನೇಪಾಲ್ ಹುಡುಗಿಯವಳು, ಅದರಿಂದ ಆತರ ನೇಪಾಲಲ್ಲಿ ತುಂಬಾ ಜನ ಕೆಲಸ ಮಾಡ್ತಾರೆ ನಮ್ಮಲ್ಲೆಲ್ಲ.
ಹ್ಞೂ
ಈಗ ಬೆಂಗಳೂರಿನಲ್ಲಿ 80% ಅವರೇ ಕೆಲಸಗಳು ಮಾಡೋದು ಇವಾಗ.
ಹ್ಞೂ ಹ್ಞೂ
ಮ್ಯಾನ್ಯುವಲ್ ಲೇಬರ್ಸ್ಗಳು ಅವರೇ ನಡೀತಾ ಇರುವಂತದ್ದು. ಈಗ ಅವ್ರಿಲ್ಲ ಅಂತಂದ್ರೆ ಮ್ಯಾನ್ಯುವಲ್ ಕೆಲಸನೇ ಹೊಟ್ಟೋಗ್ಬಿಡ್ತದೆ, ಆ ತರ ಆಗ್ಬಿಟ್ಟಿದೆ Bengaluru. Totally depend upon Nepalians ಈಗ ಯಾವುದೇ ಸೆಕ್ಟರ್ಗೆ ಹೋದ್ರು ನೀವು.
ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರನೇ ಇವ್ರಿಗೆ ಬಹಳ ತುಂಬಾ ಕಾಂಟ್ಯಾಕ್ಟ್ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಇಷ್ಟು ದಿವಸ ಡಿಲೇ ಆಗುವಂಥದ್ದು ನನ್ಗೆ ಯಾಕಾಯ್ತದೆ ಯಾಕಾಯ್ತಲ್ಲ ಅಂತ ಅನ್ನುವಂಥದ್ದು ಒಂದು ಪ್ರಶ್ನೆ ಸರ್.
ಹ್ಞೂ
ಓವರ್ ಆಲ್ ಹೇಳೋದಾದ್ರೆ ಸರ್, ಈ ಕೇಸಲ್ಲಿ ಇದು ತುಂಬಾ ಕಾಂಪ್ಲಿಕೇಟೆಡ್ ಕೇಸ್ ಅಲ್ಲ ಇದು.
ಓಕೆ.
ಇದು ಬಹಳ ಅತ್ಯಂತ ಸಮೀಪವಾಗಿ ಇವನನ್ನ ತುಂಬಾ ಯಾರು ಇವಳ ಮೇಲೆ ತೀರ್ಸ್ಕೊಳ್ಳೇಬೇಕು ನಾನು ಹಠಾನ ಅಂತ ಅನ್ಬಿಟ್ಟು ಅಂತ ಯಾರು ಇರ್ತಾನಲ್ಲ ಅವನೇ.
ಹ್ಞೂ
ಯಾರೋ ಒಬ್ಬ ಅಚಾನಕ್ ಆಗಿ ಬಂದ್ಬಿಟ್ಟು, ಏ ಹೋಗೋ ನೀನೊಂದು 5,000 ರೂಪಾಯಿ ಕೊಡ್ತೇನೆ ಅವಳನ್ನ ಸಾಯಿಸ್ಬಿಟ್ಟು ಬಂದ್ಬಿಡು ಅಂದ್ರೆ ಹಿಂಗ್ ಪೀಸ್ ಪೀಸ್ ಮಾಡ್ಬಿಟ್ಟು ಯಾರಿಗೆ ಪರ್ಸನಲ್ ಹರ್ಟ್ ಆಗಿರ್ತದಲ್ಲ ಅವ್ನ್ ಮಾಡಿರೋ ಕೆಲಸ ಇದು.
ಹ್ಞೂ ಹ್ಞೂ ಓಕೆ
ಬೇರೆ ಯಾರೋ ಬಂದು ದುಡ್ಡು ಕೊಟ್ಬಿಟ್ಟು ಸುಪಾರಿ ಕೊಟ್ಬಿಟ್ಟು
ಸರ್, ಅವನು ಕೂಡ ಇದೇ ಕೇಸಲ್ಲಿ ಸರ್, ಇದೇ ಕೇಸಲ್ಲಿ ಯಾರು ಮರ್ಡರ್ ಮಾಡಿದ್ದಾನೋ ತನ್ನ ಸಂಬಂಧಿಕರೊಬ್ಬರ ಬಳಿಯಲ್ಲಿ ಈ ಕೃತ್ಯದ ಬಗ್ಗೆ ಹೇಳಿಬಿಟ್ಟಿದ್ದಾನೆ ಅಂತ ಒಂದು ಮಾಹಿತಿ ಇದೆ ಸರ್. ಮರ್ಡರರ್ ಮೆಂಟಾಲಿಟಿ ಅಂತ ಬಂದಾಗ ಅವನು ಯಾರಿಗಾದ್ರೂ ಒಬ್ರಿಗೆ ಹೇಳ್ಬಿಡ್ತಾನ, ಯಾರಿಂದಾದರೂ ತದನಂತರದಲ್ಲಿ ಎಸ್ಕೇಪ್ ಆಕೆ ಸಹಾಯವನ್ನು ಬೇಡ್ತಾನ, ಅವನ ಫೋನು ಅವನ ಕಾಲು ಪೊಲೀಸರು ಅದನ್ನು ಕೂಡ ಭೇದಿಸಿ ಅವನು ಒಬ್ಬರ ಬಳಿ ಹೇಳಿದ್ದಾನೆ ಅಂತ, ತನ್ನ ಸಂಬಂಧಿಕರು ಅಥವಾ ಸ್ನೇಹಿತರೋ ಒಬ್ಬನೇ ಒಬ್ಬನಿಗೆ ಈ ವಿಷಯ ಹೇಳ್ಬಿಟ್ಟಿದ್ದಾನೆ ಅವನು ಅಂತ.
ಹ್ಮ್ ಹ್ಮ್ ಹಾ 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 ಅಲ್ಲ, ಇವರು ಸಾಮಾನ್ಯವಾಗಿ ಹೇಳಿರ್ತಾರೆ, ಯಾಕೆಂದ್ರೆ ಮುಚ್ಕೊಬಿಡ್ತಾರೆ ಸರ್ ಇವ್ರು ಹೇಳಿದ ತಕ್ಷಣನೇ.
ಹ್ಞೂ
ಆಮೇಲೆ ಎಸ್ಪೆಷಲಿ ನೇಪಾಳಿಯನ್ಸ್ ಇದಾರಲ್ಲ ಸರ್, ಇವ್ರುಗಳು ನೀವು ಅವ್ರನ್ನ ಮಂಡಿ ಚಿಪ್ಪು ತೆಗೆದ್ಬಿಟ್ರು ಅವರು ಅಫೆನ್ಸ್ ಒಪ್ಕೊಳ್ಳೋದು ಕಷ್ಟ.
ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ಹಲವಾರು ದೊಡ್ಡ ದೊಡ್ಡ ಮನೆಗಳಲ್ಲಿ ಇರ್ತಕ್ಕಂಥ ಮೇಡ್ ಸರ್ವೆಂಟ್ಗಳನ್ನ ಒತ್ತಾರು ವರ್ಷಗಳು ಇಟ್ಕೊಂಡಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಅವ್ರ ಮನೆ ಮಗನಂಗೆ ಇಟ್ಕೊಬಿಟ್ಟು ಮನೇಲಿ ಫುಲ್ ಏನಿರ್ತದೋ ಎಲ್ಲ ಒತ್ಕೊಟ್ಟು ಹೋಗ್ತಾರೆ ಅವ್ರ ಮನೇಲಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರ ಪ್ಲಾನೇ 5 ವರ್ಷ minimum, 5 years plan, 10 years plan ಅವ್ರದ್ದು. ಒಂದ್ ಮನೆಗೆ ಸೇರ್ಕೊಂಡ್ರೆ ಅವ್ರದ್ದು ಸಂಪೂರ್ಣವಾಗಿ ಆ ಮನೇಲಿ ಏನಿದೆ, ಅವ್ರ ಮನೇಲಿ ಎಲ್ಲಾ ಕಡೆ ಏನೇನ್ ಇಟ್ಟಿದ್ದಾರೆ, ಅದನ್ನ ಹ್ಯಾಗ್ ಮುಗಿಸ್ಬೇಕು ಅನ್ನುವಂಥ ಪ್ಲಾನ್ ಮಾಡಿ ಅವರು 5 ಇಯರ್ಸ್ ಪ್ಲಾನ್ಗೆ ರೆಡಿ ಮಾಡ್ಕೊಂಡು ಬಂದಿರ್ತಾರೆ.
ಹ್ಞೂ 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 ಹ್ಞೂ
ಒತ್ಕೊಂಡು ಹೊಟ್ಟೋಗ್ಬಿಡ್ತಾರೆ, ಇಲ್ಲಿಂದ ಹೊಡೆದ್ಬಿಟ್ಟು ಮುರಿದ್ಬಿಟ್ಟು ಎತ್ಕೊಂಡು ಹೋಗ್ತಾರೆ.
ಹ್ಞೂ
ಅದಾದ್ಮೇಲೆ ಅಂತ ಅವ್ರನ್ನ ಗುಂಪನ್ನ ಹಿಡ್ಕೊಂಡು ಬಂದು ನಾವು ಅವರೇ ಮಾಡಿರೋ ನನ್ನ ಬಾಯಿ ಬಿಡಿಸೋದಕ್ಕೆ ನಮ್ಮ ಶಕ್ತಿಗಳೆಲ್ಲ ಮಾಡಿ ಒಪ್ಕೋತಾರೆ ಅವರು, ಎಲ್ಲ ನಾವೇ ಮಾಡಿದೀವಿ ಅಂತ ಅನ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಚಿನ್ನ ಎಲ್ಲಿಟ್ಟಿದೀವಿ ಅಂತ ಹೇಳಿ ಸಾಯಿಸ್ಬಿಡಿ ನೀವು ಹೇಳಲ್ರು.
ಓಕೆ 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 ಹಾಂ ಹಾಂ ಹಾಂ.
ಅವ್ರು ಗೊತ್ತು ನಾವು ಸಾಯಿಸೋದಿಲ್ಲ, ಸಾಯಿಸೋದು ಸರ್, ಆಗುದೇ ಇಲ್ಲ ಸರ್, ಬಾಯೇ ಬಿಡುದಿಲ್ಲ ಅವರು.
ನಿಮಗೆ ರಿಕವರಿ ಮಾಡೋಕ್ಕಾಗಲ್ಲ, ರಿಕವರಿ ಆಗಲ್ಲ ಹ್ಞೂ
ಒಂದ್ ಪೋರ್ಷನ್ಗೆ ಹೋಗಿ ನಿಂತ್ಕೊಬಿಡ್ತಾರೆ.
ಹ್ಞೂ
ನೀವೇನ್ ನಮ್ಮ ಪೇಷನ್ಸ್ ಎಲ್ಲ ಕಳ್ಕೊಬಿಟ್ಟು ನಾವೆಲ್ಲ ಪೂರ್ತಿ ಕಳ್ಕೊಬಿಡ್ತೀವಿ.
ಹ್ಞೂ
ಪೇಷನ್ಸ್ ಕಳ್ಕೊಬಿಟ್ಟು ಒಡಿಗ್ ಜಾಸ್ತಿ ಏನಾರ ಹೋದಾಗ ಸತ್ಕಿತ್ತೋಗ್ಬಿಟ್ಟು ಲಾಕಪ್ ಡೆತ್ ಆಗ್ಬಿಡ್ತದಲ್ಲ, ಡಿಸ್ಟರ್ಬ್ ಆಗ್ಬಿಡ್ತಾರೆ ಆಫೀಸರ್ಗಳು.
ಹ್ಞೂ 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 ಹ್ಞೂ
ಈ ಯಾವ್ದಾದ್ರು ಒಂದ್ ಕೇಸ್ಗಳಲ್ಲಿ ಈ ತರದೆಲ್ಲ ಆದಾಗ ನೇಪಾಳಿ ಕೇಸ್ಗಳಲ್ಲಿ ಅತ್ಯಂತ ಕಷ್ಟಕರವಾದಂತ ಕೆಲಸ ಸರ್ ಅವ್ರ ಹತ್ರ ಬಾಯಿ ಬಿಡಿಸೋದು, ಎಸ್ಪೆಷಲಿ ರಾಬರಿ ಮತ್ತೆ ಈ ತರದ್ದು.
ಓಕೆ ಓಕೆ. ಹ್ಞೂ ಹ್ಞೂ
ಬಟ್ ಏನು ಅಂದ್ರೆ ಅವರು ಮರ್ಡರ್ಗಳು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಸಾಮಾನ್ಯವಾಗಿ ಮನೆಗಳಲ್ಲಿ ತಕ್ಕಂಥವ್ರನ್ನ ಮರ್ಡರ್ ಮಾಡಿ ಸಾಯಿಸ್ಬಿಟ್ಟು ಎತ್ಕೊಂಡು ಹೋಗಲ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಇಲ್ಲದೆ ಇರುವಂತ ಸಮಯದಲ್ಲಿ ಕಾಯ್ದು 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 5 ವರ್ಷ 6 ವರ್ಷ ಯಾವತ್ತು ಇರಲ್ವೋ ಅವತ್ತೊಂದ್ ದಿವಸ ಲೂಟಿ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಸರ್,
ಇದು ಅವರ ಇದು. ಬಟ್
ಇನ್ನೊಂದು ಫೈನಲ್ ಕ್ವಶನ್ ಸರ್. ಈಗ ಇಂಥ ವಿಚಾರಗಳಲ್ಲಿ ಇತ್ತೀಚೆಗೆ ಏನಾಗುತ್ತೆ, ಬಿಟ್ರೇಯಲ್ಲು, ಮೋಸ, ಕೆಲವು ಹೆಣ್ಣು ಮಕ್ಕಳ ವಿಚಾರದಲ್ಲಾದರೂ ಆಗಲಿ ಅಥವಾ ಗಂಡು ಮಗನ ಮೇಲೆ ಯಾವುದೋ ಹುಡುಗಿ ರಿವೆಂಜ್ ತೊಗೊಂಡ್ರು ಒಂದು ಮಾತು ಹೇಳ್ತೀನಿ. ಈ ಹೆಣ್ಣು ಮಕ್ಕಳು ಈಗ ಒಂದೊಂದು ಹುಡುಗನ ಪರ್ಸೆಪ್ಷನಿಂದ ಕೆಲವು ಮನಃಶಾಸ್ತ್ರಜ್ಞರು ಮಾತಾಡ್ತಾರೆ ಇದ್ರ ಬಗ್ಗೆ. ಅವಳಿಗೋಸ್ಕರ ಎಲ್ಲ ಧಾರೆ ಎರೆದಿರ್ತಾನೆ, ಹಣ ಕೊಡ್ಸಿರ್ತಾನೆ, ಒಡವೆ ಕೊಡ್ಸಿರ್ತಾನೆ, ಫೋನ್ ಕೊಡ್ಸಿರ್ತಾನೆ, ಬಟ್ಟೆ ಕೊಡ್ಸಿರ್ತಾನೆ, ಕೆಲಸ ಕೊಡ್ಸಿರ್ತಾನೆ, ಕಷ್ಟಗಳಿಗೆಲ್ಲ ಆಗಿರ್ತಾನೆ. ಇದೆಲ್ಲ ಆಗಿ ಒಂದು ಸ್ಟೇಜ್ಗೆ ಯಾವುದೋ ಒಂದು ಹುಡುಗಿ ಬಂದಾಗ ತನಗೆ ಇವಳಿಂದ ಮೋಸ ಆಗೋಯ್ತು, ಇನ್ನೊಬ್ಬ ಜೊತೆಲಿ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದಾಳೆ ಇವಳು, ಮಾತಾಡ್ತಾ ಇದ್ದಾಳೆ, ಓಡಾಡ್ತಾ ಇದ್ದಾಳೆ ಅಂದಾಗ ಕೊಲೆ ಮಾಡಿರುವ ಅನೇಕ ಘಟನಾವಳಿಗಳಿದೆ ಸರ್, ಅನೇಕ ಘಟನೆಗಳಿದೆ ಈ ಥರದ್ದು.
ಹೌದು
ಇದು ಆ್ಯಸಿಡ್ಡು ಕೇಳ್ತಾ ಇದ್ವಿ ಹಿಂದೆ, ನಾವು ಆ್ಯಸಿಡ್ಡು ಕೇಳ್ತಾ ಇದ್ವಿ, ಇಲ್ಲ ಮರ್ಡ್ರು ಕೂಡ ಕೇಳ್ತಾ ಇದ್ವಿ.
ಹೌದು,
ಹಿಂಗಿದ್ದವಳು ನಾನು ಹಿಂಗೆ ಮಾಡಿದ್ದೀನಿ, ನನಗೆ ಹಿಂಗೆ ಬಿಟ್ರೇಲ್ ಮಾಡಿ ಹಿಂಗೆ ಹೋಗ್ಬಿಟ್ಲಲ್ಲ, ಈ ಕೋಪದಲ್ಲಿ ಇನ್ ಜನರಲಾಗಿ ಹೇಳ್ಬರೋದೇನೋ, ಅಯ್ಯೋ ಹಾಳಾಗೋಗ್ಲಿಂದ ಬಿಟ್ಬಿಡ್ಬೇಕಾಗಿತ್ತು ಅವನು, ಹಾಳಾಗೋಗ್ಲಿಂದ ಬಿಟ್ಬಿಡ್ಬೇಕಾಗಿತ್ತು ಅವನು, ಸಾಯಿಸ್ಬಿಟ್ಟು ಇವನು ಜೈಲಿಗೆ ಹೋಗ್ತಾನಲ್ಲ ಅಂತ. ಬಟ್ ಕೆಲವರು ಹೇಳ್ತಾರೆ ಆ ಲೆವೆಲ್ ಅಡಿಕ್ಷನ್ ಬೆಳೆಸ್ಬಿಟ್ಟಿರ್ತಾರೆ ಹೆಣ್ಣು ಮಕ್ಕಳು ಆ ಹುಡುಗನಿಗೆ ಅಂತ. Is it true ಅಥವಾ ವಯಸ್ಸಾ ವರ್ಷ?
ಕರೆಕ್ಟ್ ಸರ್, ಹೌದೌದು. ಯಾಕೆಂದ್ರೆ ಪ್ಯಾರಲಲ್ ಆಗಿ ಮೇಂಟೈನ್ ಮಾಡ್ತಾರೆ ಸರ್. ಕೆಲವಷ್ಟು ನಾವೆಲ್ಲ ಕೇಸ್ಗಳಲ್ಲಿ ನೋಡ್ತಾ ಇರ್ಬೇಕಂತ ಸಮಯದಲ್ಲಿ ಹೆಣ್ಮಕ್ಳುಗಳವು ತುಂಬಾ ಎಜುಕೇಟೆಡ್ ಹೆಣ್ಮಕ್ಳುಗಳೇನೆ ಪ್ಯಾರಲಲ್ ಆಗಿ 3 ಜನ 4 ಜನನು ನೋಡಿದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಪ್ಯಾರಲಲ್ ಆಗಿ ಅವ್ರನ್ನ ಮೇಂಟೈನ್ ಮಾಡುವಂಥದ್ದು ಬೇರೆ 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 ಗಂಡಸರುಗಳನ್ನ, ಅವ್ರಿಗೆ ಗಂಡಸರುಗಳಿಗೆ ಗೊತ್ತೇ ಇರೋದಿಲ್ಲ ನಾನು ಒಬ್ಬ, ನಾನು ಇನ್ನೂ ಬೇರೆ ಬೇರೆಯವ್ರು ಇದ್ದಾರೆ ಅಂತ ಅನ್ಬಿಟ್ಟು ಅಂತ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರ್ತಕ್ಕಂಥದ್ದು ನೋಡಿದೀವಿ ನಾವು.
ಹ್ಞೂ ಓಕೆ. ಹ್ಞೂ
ಅದನ್ನ ಎಕ್ಸ್ಪೋಸ್ ಮಾಡೋಕ್ ಹೋಗ್ಲಿಲ್ಲ ನಾವು. ಯಾಕೆ ಅಂತಂದ್ರೆ ಪಾಪ ಅವಳು ಸತ್ತಿದ್ದಾಳೆ, ಮತ್ತೆ ಮತ್ತೆ ಅವಳ ಮೇಲೆ ನಾವು ಬಹಳ ಗುರುತರವಾದಂತದ್ದೆಲ್ಲ ಒರೆಸ್ಬೇಕಾಗ್ತದೇನೆ, ಪಾಪ ಅನ್ಯಾಯ ಮಾಡ್ಬಾರ್ದು.
ಹ್ಞೂ ಕರೆಕ್ಟ್, ಫ್ಯಾಮಿಲಿ
ಇವಳು ಸತ್ತೋದ್ಮೇಲೂ ಅವಳು ಶೀಲಾಹರಣ ಮಾಡಬಾರ್ದಲ್ಲ ಸರ್, ಅದು ಅನ್ಯಾಯ, ಅದು ಯಾವ ಕಾರಣಕ್ಕೂ ತಪ್ಪದು.
ಕರೆಕ್ಟ್, ನಿಜ, ಕರೆಕ್ಟ್. ಹ್ಞೂ ಹ್ಞೂ
ಅದು ಗೊತ್ತಿದ್ದು ನಾವು ಅದನ್ನ ನಾವು ಹಾಗೇನೆ ಮುಚ್ಚಾಕೊಂಡ್ಬಿಟ್ಟಿದೀವಿ, ಬೇಡ ಇದು ಈ ತರದ್ ಮಾಡಬಾರ್ದು, ಯಾರು ಮಾಡಿದಾನೋ ಅದನ್ನ ಮಾತ್ರ ಮಾಡ್ಕೊಳ್ಳೋಣ, ಇವಳು ವೈಯಕ್ತಿಕವಾದದ್ನೆಲ್ಲ ನಾವು ಮಾಡ್ಕೊಳ್ಳೋದು ಬೇಡ, ನಾವು ಕೇಸ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂತ ನಾವು ಮಾಡಿರುವಂತದ್ದು ಉಂಟು.
ಕರೆಕ್ಟ್. ಹ್ಞೂ agree sir, hats off to you sir. ಹ್ಞೂ ಹ್ಞೂ
ಹಾಗೆ ಹಲವಾರು ಗೊತ್ತಿಲ್ಲದೆ ಇರೋ ತರನೇ 2 3 ಈ ತರ ಪ್ಯಾರಲಲ್ಗಳಲ್ಲಿ ಇದ್ದಾಗ ಅದ್ರಲ್ಲಿ ಯಾರೋ ಒಬ್ಬ ದುಷ್ಟ ಸೇರ್ಕೊಂಡು ಏನ್ ಮಾಡ್ಬಿಡ್ತಾರೆ, ಮುಗಿಸ್ಬಿಟ್ಟಾಗ ಇಂಥ ಪರಿಸ್ಥಿತಿ ಆಗುವಂತದ್ದು ಆಗ್ಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಅದನ್ನೆಲ್ಲಾ ನೋಡ್ಬೇಕು ನಾವು. ಈ ತರ ಏನಾದ್ರೂ ಪ್ಯಾರಲಲ್ ಇತ್ತಾ, ಈ ತರದ್ ಏನಾದ್ರು ಅವಳು ಬೇರೆ ಬೇರೆವೆಲ್ಲ ಇದ್ವಾ, ಇಲ್ಲ ಯಾರಿಗಾದ್ರೂ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅಂತ ಏನಾದ್ರೂ ನಡೆಸ್ತಾ ಇದ್ಲ ಅವಳು, ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವಳು ಎಷ್ಟೇ ಅವಳು ಅಲ್ಲಿಂದ ಕೆಲಸ ಮಾಡ್ಕೊಬೇಕು, ಅವಳು ಯಾವ್ದೋ ಮಂತ್ರಿ ಮಲ ಯಾವ್ದೋ ಇದ್ಲಂತೆ ಮನೆಗೆ ಹೋಗ್ಬೇಕು, ಅದ್ರ ಮಧ್ಯೆ ಯಾರ್ಯಾರು ಭೇಟಿ ಮಾಡ್ತಾಳೆ ಏನು ಪ್ರತಿಯೊಂದು. ಯಾಕೆಂದ್ರೆ ಜಾತಕ ಇದ್ದಂಗ ಅದು ಇವಾಗ ಮೊಬೈಲ್ CDR ಅದು ಎಲ್ಲ ಬರ್ದ್ಬಿಟ್ಟಿರ್ತದೆ.
correct.
ಅದೇನು ನಾವೇನು ಯಾರ ಕೈಗೂ ತಗೊಂಡೋಗಿ ಹಸ್ತ ಕೊಡ್ಬೇಕಾದಿಲ್ಲ ಈಗ, ಅದು 100ಕ್ಕೆ 100ರಷ್ಟು ಹೇಳ್ಬಿಡ್ತದೆ, ನಿಜಾನ, ಸುಳ್ಳು ಹೇಳಲ್ಲ ಇದು, ಪರ್ಫೆಕ್ಟ್ ಆಗಿ ಹೇಳುತ್ತೆ ಅದು.
ಹ್ಞೂ ಓಕೆ. ಹ್ಞೂ ಓಕೆ.
ಆ ಕಾರಣಕ್ಕೆ ಇದು ನನ್ನ ಲೆಕ್ಕದಲ್ಲಿ ಬೇಗ ಸಿಕ್ಬಿಡ್ತಾರೆ ಸರ್, ಏನು ಸಮಸ್ಯೆ ಏನಿಲ್ಲ.
ಹ್ಞೂ ಓಕೆ ಓಕೆ.
ಬಟ್ ಇದು ಏನು ಮಾಡಿದಾರೋ ಇದನ್ನ, ಇದೆಲ್ಲ ಈ ಏನು ಡೆಲ್ಲಿನಲ್ಲಿ ಮಾಡಿದ್ರಲ್ಲ ಸೂಟ್ ಕೇಸ್ ಹಾಕಿ ಮುಚ್ಚಾಕಿರ್ತಕ್ಕಂಥದ್ದು, ಅದೇ ತರ ಮಾಡೋಣ ಅಂತ ಅವನು ಮನಸ್ಥಿತಿನಲ್ಲಿ ನೋಡ್ಕೊಂಡಿರ್ತಕ್ಕಂಥವ್ರು ಮಾಡಿರುವಂತದ್ದು.
ಹ್ಞೂ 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 ಓಕೆ.
ನನ್ನ ಲೆಕ್ಕದಲ್ಲಿ ಇದು ಬಹಳ ಹತ್ತಿರದವರೇ ಮಾಡಿದ್ದಾರೆ, ಅವರ ಇವರೇ ಮಾಡಿರೋದು, ಬೇರೆಯವರು ನಮ್ಮವ್ರು ಯಾರು ಮಾಡಿದ್ದಾರೆ ಅಂತ ಅಂತದ್ದಿಲ್ಲ ಖಂಡಿತವಾಗ್ಲೂ.
ಹ್ಞೂ ಓಕೆ. ಹ್ಞೂ
ಇದು ನೇಪಾಳದ ಕಡೆ ಹುಡುಗರುಗಳೇ, ಮತ್ತೆ ಇವನು ಗಂಡನ್ನ ಬಹಳ ಸಿಸ್ಟಮೆಟಿಕ್ ಆಗಿ ವರ್ಕ್ ಮಾಡಿ ಅಂದ್ರೆ ಇಂಟ್ರಾಗೇಟ್ ಮಾಡಿ ಬಾಯ್ ಬಿಡಿಸ್ಬೇಕಷ್ಟೇ ಸರ್.
ಹ್ಞೂ Okay okay.